ವಿಷಯಗಳನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಎಲ್ಲೋ ಒಂದು ಕಡೆ ತಾವೆಲ್ಲ ನೋಡಿರ್ತೀರಿ, ತಮ್ಮ ಮೊಬೈಲ್ ವಾಟ್ಸಾಪ್ದಲ್ಲಿರ್ಬೋದು, ಫೇಸ್ಬುಕ್ನಲ್ಲಿ ನೋಡಿರ್ಬೋದು. ಎಲ್ಲೋ ಒಂದು ಕಡೆ 2014ಕ್ಕಿಂತ ಮುಂಚೆ ಎಲ್ಲೋ ಈ ದೇಶನ ಅಸ್ತಿತ್ವದಲ್ಲಿ ಇರಲಿಲ್ಲ, ಅದಕ್ಕಿಂತ ಮುಂಚಿತವಾಗಿ ಏನೂ ಕೆಲಸ ಕಾರ್ಯಗಳನ್ನೇ ಆಗಿರಲಿಲ್ಲ ಅನ್ನೋ ರೀತಿಯಲ್ಲಿ ಈಗಿರ್ತಕ್ಕಂಥ ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಸರ್ಕಾರ ಬಿಂಬಿಸ್ತಾ ಇದೆ. ಇದನ್ನು ತಾವು ಗಮನಿಸಿರ್ತೀವಿ. ಎಲ್ಲೋ ಒಂದು ಕಡೆ ಹೋಗಿ ಒಂದು ಯಾವ ಸಿನಿಮಾ ಕಾರ್ಯ 44ರಲ್ಲಿ 1947ರಲ್ಲಿ ಸ್ವತಂತ್ರ ಆಗಿಲ್ಲ ದೇಶ, 2014ರಲ್ಲಿ ಆಯಿತು. ಅಂದ್ರೆ ಒಂದು ಓಟು ತಗೊಳ್ಳಿಕ್ಕೆ ಒಬ್ಬ ಮನುಷ್ಯ ಎಷ್ಟು ಹತಾಶದ, ಎಷ್ಟು ಅದಕ್ಕೆ ಅಧಿಕಾರದ ದುರಾಸೆ ಐತಿ ಅನ್ನೋದನ್ನ ಇದರಿಂದ ನಾವು ನೋಡ್ಬೋದು. ನಾವು ಚುನಾವಣೆ ಅಂತ ಬಂದಾಗ, ಯಾವುದೇ ಚುನಾವಣೆ ಇರಲಿ, ಚುನಾವಣೆಗಳನ್ನು ಬಂದಾಗ ನಾವು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಯಾಕೋಸ್ಕರ ನಾವು ಆಯ್ಕೆ ಮಾಡ್ತೀವಿ? ಯಾವ ಕಾರಣಕ್ಕೆ ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ? ಪ್ರಥಮ ಹಂತವಾಗಿ ನಮ್ಮ ಪುರಸಭೆ ಸದಸ್ಯರು ಅಂತ ನಾವು ಆಯ್ಕೆ ಮಾಡ್ತೀವಿ. ಯಾಕೆ ಆಯ್ಕೆ ಮಾಡ್ತೀವಿ? ಪುರಸಭೆಯಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಸಾರ್ವಜನಿಕರಿಗೆ ತಮ್ಮ ಮನೆಗಳಿಗೆ ಮುಟ್ಟಿಸೋದು ಅವರ ಕೆಲಸ ಅಂತ ಹೇಳಿ ನಾವು ಚುನಾವಣೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ. ರೋಡ್ ಇರ್ಬೋದು, ಗಟರಗಳಿರ್ಬೋದು, ವಿದ್ಯುತ್ ಸಂಪರ್ಕ ಕೊಡೋದಿರ್ಬೋದು, ಮನೆ ಇದ್ದವರಿಗೆ ಮನೆ ಕಟ್ಟಿಕೊಡುವಂಥ ಕೆಲಸ ಆಗಿರ್ಬೋದು, ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ತಮ್ಮ ಮಕ್ಕಳಿಗೆ ಕೊಡುವುದಾಗಿರ್ಬೋದು. ಇದನ್ನು ಮಾಡಲಿಕ್ಕೆ ನಾವು ಚುನಾವಣೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತೀವಿ. ತದನಂತರ ನಮ್ಮ ಶಾಸಕ ರಾಜ್ಯದಿಂದ ಬರ್ತಕ್ಕಂಥ ಯೋಜನೆಗಳನ್ನು, ದೊಡ್ಡ ಯೋಜನೆಗಳನ್ನು ತಂದು ಮೂಡಿಸೋಣ, ಅಭಿವೃದ್ಧಿಗಳನ್ನು ಮಾಡಲಿಕ್ಕೆ ನಾವು ಆಯ್ಕೆ ಮಾಡ್ತೀವಿ. ಇನ್ನು ತದನಂತರದ ಹಂತದಲ್ಲಿ ಸಂಸದರು ಅಂತ ಹೇಳಿ ಬರ್ತಾರೆ. ಅವ್ರನ್ನ ಯಾಕೆ ಮಾಡ್ತೀವಿ ಅನ್ನುವ ಅದ ಕಾರಣ. ಕೇಂದ್ರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಪ್ರತಿಯೊಬ್ಬರಿಗೆ ಮನೆಗೆ ಮುಟ್ಟಿಸುವಂಥ ಕೆಲಸಕ್ಕೋಸ್ಕರ ನಾವು ಮಾಡ್ತೀವಿ. ಕಳೆದ 10 ವರ್ಷದಲ್ಲಿ ತಾವೆಲ್ಲ ನೋಡಿರ್ಬೋದು, ನಮಗೆಲ್ಲ ಗೊತ್ತಿರ್ಬೋದು, ಕೆಲಸ ಕಮ್ಮಿ, ಅಡ್ವರ್ಟೈಸ್ಮೆಂಟ್ ಜಾಸ್ತಿ. ಇಲ್ಲಿ ಕುಂತವ್ರೆ ನಾವು ಕೇಳಿಕ್ಕೆ ಹೋದ್ರೆ ಒಂದು ನಾಲ್ಕು ಕೆಲಸ ಕೇಂದ್ರ ಸರ್ಕಾರದವರು ಮೋದಿ ಸರ್ಕಾರದ ಆಡಳಿತದಾಗ ಆಗೈತಿ ಅಂತ ಹೇಳಿ ಯಾರಾದ್ರೂ ಬಟ್ ಮಾಡಿ ತೋರಿಸ್ಲಿಕ್ಕೆ ಸಾಧ್ಯ ಐತೆ? ಹೋಗ್ಲಿ, ರಾಜ್ಯ ಸರ್ಕಾರದ ಈಗಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳು ನೇರವಾಗಿ ತಮ್ಮ ಮನೆಗಳನ್ನು ತಲುಪಿದಾವ. 5 ಗ್ಯಾರಂಟಿಗಳನ್ನ ನಾವು ಅನೌನ್ಸ್ ಮಾಡಿದ್ರು. 5 ಗ್ಯಾರಂಟಿಗಳನ್ನ ಚುನಾವಣಾ ಪೂರ್ವದಲ್ಲಿ ಅನೌನ್ಸ್ ಮಾಡಿದ್ರು. 5 ಗ್ಯಾರಂಟಿಗಳು ಅನುಷ್ಠಾನ ಆಯ್ತೋ ಇಲ್ಲೋ? ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ 2,000 ರೂಪಾಯಿ ಬರ್ತಾ ಇತ್ತೋ ಇಲ್ಲೋ? ಅಕ್ಕಿ ಉಚಿತವಾಗಿ ಅಕ್ಕಿ ಬರ್ತಾ ಇತ್ತೋ ಇಲ್ಲೋ? ಉಚಿತ ವಿದ್ಯುತ್ ಸಿಗ್ತಾ ಇತ್ತೋ ಇಲ್ಲೋ? ನಿರುದ್ಯೋಗಿಗಳಿಗೆ ನಿರುದ್ಯೋಗ ಭತ್ಯೆ ಬರ್ತಾ ಇತ್ತೋ ಇಲ್ಲೋ? ಈ ಕೇಂದ್ರ ಸರ್ಕಾರದಿಂದ ಏನು ಬರ್ತಾ ಐತಿ? 10 ವರ್ಷ ತಮಗೆಲ್ಲ ಏನು ಸಿಗ್ತೈತಿ? ಏನೂ ಇಲ್ಲ. 10 ವರ್ಷದಿಂದ ಒಂದೇನೋ ಗ್ಯಾರಂಟಿ ಏನೋ ಘೋಷಣೆಗಳನ್ನು ಮಾಡಿ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಹೇಳಿದ್ರು. ಏನ್ ಹೇಳಿದ್ರು? ಪ್ರತಿಯೊಬ್ಬರ ಅಕೌಂಟಿಗೆ ಎಷ್ಟು? 15 ಲಕ್ಷ ಬಂತು. ಭತ್ತ 15 ಲಕ್ಷ ನಿಮ್ಮ ಅಕೌಂಟಿಗೆ. ಇನ್ನೇನ್ ಹೇಳಿದ್ರು? 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾನೆ ಅಂತ ಹೇಳಿದ್ರು ಪ್ರತಿ ವರ್ಷ. ಮಾಡಿದರ ಇಲ್ಲ. ಒಂದೆಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಅಂದ್ರ ಯಾವುದೋ ಒಂದು ಇಬ್ಬರಿಗೆ ಸೀಮಿತವಾಗಿ, ಒಂದು ಇಬ್ಬರು ಯಾರೋ ಅದಾನಿ ಅಂಬಾನಿ ಅಂತವ್ರಿಗೆ ಸೀಮಿತವಾಗಿ ಇರ್ತಕ್ಕಂಥ ಸರ್ಕಾರ. ಬಡವರು ಮತ್ತು ಶ್ರೀಮಂತರ ಮಧ್ಯೆ ಇರ್ತಕ್ಕಂಥ ಒಂದು ವ್ಯತ್ಯಾಸ ಏನೈತಿ ಅದು ದಿನೇ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಒಂದು ದುರ್ದೈವಿ ಸಂಗತಿ ಏನಪ್ಪಾ ಅಂತಂದ್ರೆ, ಇವ್ರು ಏನೇನೋ ದೊಡ್ಡದಾಗಿ ಒಂದು 70 ವರ್ಷದ ಕಾಂಗ್ರೆಸ್ ಆಡಳಿತದಾಗ ಏನಾಯ್ತು, 70 ವರ್ಷದಾಗ ಏನಾಯ್ತು, ಏನೂ ಆಗ್ಲಿಲ್ಲ ಅನ್ನೋ ಒಂದು ರೀತಿ ತೋರಿಸ್ತಾ ಇದ್ದಾರೆ. ಬಟ್ 10 ವರ್ಷದಲ್ಲಿ ಆದ್ರೂ ಕೂಡ ಇವತ್ತವರು ಮತ ಯಾವ ಆಧಾರದ ಮೇಲೆ ಕೇಳ್ತಾ ಇದ್ದಾರೆ? 10 ವರ್ಷ ನಿಮ್ ಕೈಯಾಗ ಕೊಟ್ಟ ಆದ್ಮೇಲೆ ಸಹಿತ ನೀವು ಯಾವ ಆಧಾರದ ಮೇಲೆ ಇವತ್ತು ಮತ ಕೇಳಾಕತ್ತೀರಿ? ನೀವು 10 ವರ್ಷ ಹಿಂದೆ ಏನ್ ಘೋಷಣೆ ಮಾಡಿದ್ರಿ? ನೀವೇನು ಅಭಿವೃದ್ಧಿ ಮಾಡ್ತೀನಿ, 15 ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ ಕೊಡ್ತೀನಿ, ಸಿಲಿಂಡರ್ ಕಮ್ಮಿ ಮಾಡ್ತೀನಿ, ಉಲ್ಟಾ ಎಲ್ಲ ಹೆಚ್ಚಾಕೋತ ಹೋಗಿ ನಾವು. ಇವತ್ತು ಅವ್ರನ್ನ ಏನ್ ಬೇಕಾದ್ ಕೇಳ್ರಿ, 2 ಕೋಟಿ ಉದ್ಯೋಗ ಎಲ್ಲಿ ಹೋದವು? ಅವ್ರು ಎಲ್ಲಿ ಎಲ್ಲಿ ನಿಮ್ಮ ಧ್ಯಾನ ಎಲ್ಲಿ ತೋರಿಸ್ತಾರೋ ಹಿಂದೂ ಮುಸ್ಲಿಂ ಜಗಳ ಆಗ್ತವು, ಹಿಂದುತ್ವ, ರಾಮ ಮಂದಿರ. ಯಾಕ ನಾವು ಮಂದಿರ, ನಾವು ಸರ್ಕಾರ ಜನಪ್ರತಿನಿಧಿಗಳ ಸರ್ಕಾರ ಗುಡಿಗುಂಡಾರಗಳು ಕಟ್ಲಿಕ್ಕೆ ಆಯ್ಕೆ ಮಾಡ್ತೀವಿ. ಒಬ್ಬ ಜನಪ್ರತಿನಿಧಿ ನಾವು ಗುಡಿಗಳನ್ನ ಮಸೀದಿಗಳನ್ನ ಕಟ್ಲಿಕ್ಕೆ ಆಯ್ಕೆ ಮಾಡ್ತೀವೋ, ಏನ ಸೌಲಭ್ಯಗಳನ್ನು ಕೊಡಿಸ್ಬೇಕು, ಮನಿ ಇದ್ದವ್ರು ಮನಿ ಸಿಗಬೇಕು, ಒಳ್ಳೆ ಶಿಕ್ಷಣ ಸಿಗಬೇಕು, ನಮ್ಮ ಮಕ್ಕಳ ಭವಿಷ್ಯ ರೂಪಿಸಬೇಕು, ಕಲಿತ ನಂತರ ಅವ್ರಿಗೆ ಉದ್ಯೋಗ ಸಿಗಬೇಕು, ಅವ್ರ ಮನೆಗಳು ನಡಿಬೇಕು, ನೀರು ಒಳ್ಳೆ ನೀರು ಕುಡಿಲಿಕ್ಕೆ ಒಳ್ಳೆ ಶುಚಿಯಾಗಿರ್ತಕ್ಕಂಥ ನೀರು.